ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಸೂಪರಾಗಿದೆ ಗಣೇಶ. ಇದು ಇನ್ನೊಂದು ಗಣೇಶ ಹೋಗಿದ್ವಿ ರಾಣೆಬೆನ್ನೂರಲ್ಲಿ, ಅದನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಇದು ಅನ್ನದಾತ ಗಣೇಶ ಅಂತ ಹೇಳಿಬಿಟ್ಟು ಬನ್ನಿ ಹೋಗೋಣ. ನೋಡಿ, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಗಾಡೀಲಿ ಬಂದಿದ್ವಿ, ಬೈಕಲ್ಲಿ. ಬೈಕ್ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ರಶ್ ಇತ್ತು ಫ್ರೆಂಡ್ಸ್. ನಾವು ಸಂಜೆನೇ ಬಂದಿದ್ವಿ, ಹಂಗಾಗಿ ತುಂಬ ರಶ್ ಇತ್ತು. ಬಟ್ ಇದು ಓಪನಿಂಗ್ ಇದ್ದಿದ್ದೇ ಏಳು ಗಂಟೆಯಿಂದ. ಇದು ಕತ್ಲಲ್ಲೇ ನೋಡಬೇಕಂತೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಬಂದಿದ್ವಿ. ಎಷ್ಟು ಜನ ಲೈ ಲೈನ್ ಇತ್ತು, ನಮಗೆ ಲೇಟ್ ಆಗುತ್ತೆ ಅಂತ ವಿ ಐ ಪಿ ದರ್ಶನ ಮಾಡ್ಕೊಂಡು ವಿ ಐ ಪಿ ದರ್ಶನದಲ್ಲಿ ಟಿಕೆಟ್ ತೊಗೊಂಡ್ವಿ, ನೇರ ದರ್ಶನ. ಹಾಗಾಗಿ ನಾವು ಈ ಕಡೆ ಬಂದ್ವಿ. ಅಲ್ಲಿ ನೋಡಿ, ಲೈನಲ್ಲಿ ನಿಂತಿರೋರಿಗೆ ಮೂವತ್ತು ರೂಪಾಯಿ. ನಾವಿಲ್ಲಿ ಈ ಕಡೆ ಬಂದ್ವಲ್ಲ, ಇಲ್ಲಿ ಐವತ್ತು ರೂಪಾಯಿ ಒಬ್ಬರಿಗೆ ಟಿಕೆಟು. ಆಮೇಲೆ ಒಳಗಡೆ ಬೋಟಿಂಗಲ್ಲಿ ಹೋಗೋದಿತ್ತು ಫ್ರೆಂಡ್ಸ್. ನಾವು ಬೋಟಿಂಗಲ್ಲಿ ತೊಗೊಂಡಿಲ್ಲ, ಯಾಕಂದರೆ ಬೋಟಿಂಗಲ್ಲಿ ಹೋಗೋದಿದ್ರೆ ಇನ್ನೂರು ರೂಪಾಯಿ ಹೇಳಿದರು. ಒಬ್ಬರಿಗೆ ಇನ್ನೂರು ರೂಪಾಯಿ ಕೊಟ್ಟು ಬೋಟಿಂಗಲ್ಲಿ ಹೋಗೋದೇನು ಬೇಡ ಅಂತ ನಾವು ಬರೀ ಮಾಮೂಲಿ ಟಿಕೆಟ್ ತೊಗೊಂಡ್ವಿ. ಅದು ದೋಣಿಲಿ ಹೋಗೋದು ಅಂದರೆ ಸ್ವಲ್ಪ ಅಷ್ಟೇ, ಅದು ನೀರಲ್ಲಿ ಹೋಗೋದು. ಅದಕ್ಕೆ ನಾನು ತೊಗೊಂಡ್ಲಿಲ್ಲ, ನಾವು ಬೇಡ ಅಂತ. ಒಬ್ರಿಗೆ ಇನ್ನೂರು ರೂಪಾಯಿ ಜಾಸ್ತಿ ಆಯಿತು, ಅದಕ್ಕೆ ಐವತ್ತು ರೂಪಾಯಿ ಕೊಟ್ಟು ಒಳಗಡೆ ಬಂದ್ವಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್, ಸೂಪರಾಗಿ ಮಾಡಿದರು. ಬಟ್ಟು ನೋಡಿ, ಅಲ್ಲಿ ಕೂತಿದ್ದಾರಲ್ಲ ದೋಣಿಲಿ, ಅಷ್ಟೇ ಒಂದು ರೌಂಡ್ ಅಷ್ಟೇ ಅದು, ಚಿಕ್ಕ ಬೋಟಿಂಗು. ಹಂಗಾಗಿ ನಾವು ತೊಗೊಂಡ್ಲಿಲ್ಲ. ನೋಡಿ ಹೋಗ್ತಾ ಇದ್ದಾರೆ, ಅದೇ ದೋಣಿಲಿ ಕರ್ಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗಿಂದ ಗಣೇಶ ಹತ್ರಕ್ಕೆ ಬಿಡುತ್ತೆ ಅದು ದೋಣಿ, ಅನ್ನದಾತ ದೋಣಿ ಅಂತ. ಹಂಗಾಗಿ ಈ ಗಣೇಶಿಗೆ ಅನ್ನದಾತ ಗಣೇಶ ಅಂತ ಹೆಸರಿಟ್ಟಿದ್ರು. ನೋಡಿ ಕರ್ಕೊಂಡು ಹೋಗ್ತಿದ್ದಾರೆ, ತೋರಿಸ್ತೀನಿ ಬಡಿ ಎಲ್ಲಿವರೆಗೂ ಹೋಗಿದ್ದಾರೆ ಅಂತ. ಸೂಪರಾಗಿತ್ತು ಫ್ರೆಂಡ್ಸ್, ಕತ್ಲಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಮಗೆಲ್ಲ ಇಲ್ಲಿ ಮೆಟ್ಲುಗಳು ಮಾಡಿದರು ಹೋಗೋರಿಗೆ, ಮಾಮೂಲಿ ಗಣೇಶ ನೋಡೋರಿಗೆ ಈ ಥರ ಮಾಡಿದರು. ನೋಡಿ ಹೋಗ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಎರಡು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ನೋಡಿ ಫ್ರೆಂಡ್ಸ್. ಅದು ಸೂಪರಾಗಿದೆ ಎರಡು ಗಣೇಶ. ರಾಣೆಬೆನ್ನೂರಲ್ಲಿ ಮೂರು ಗಣೇಶ ನೋಡ್ಕೊಂಬಂದಿದ್ವಿ, ಇದು ಲಾಸ್ಟ್ ಗಣೇಶ ನೋಡಿದ್ದು. ಇನ್ನೂ ಎರಡು ಗಣೇಶನ ವಿಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಮಿಸ್ ಮಾಡ್ಕೋಬೇಡಿ. ನೋಡಿ ಮುಂದೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಫ್ರೆಂಡ್ಸ್, ಸೂಪರಾಗಿತ್ತು ಗಣೇಶ ಮಾತ್ರ. ಅಂದರೆ ಬಟ್ಟು ಕತ್ಲಿತ್ತು, ಹುಷಾರಾಗಿ ಹೋಗ್ಬೇಕಲ್ಲಿ ಕೆಳಗಡೆಗೆ. ಎಲ್ಲ ಲೈಟಿಂಗ್ಸ್ ಹಾಕಿದ್ರು.
ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿ ಇತ್ತಲ್ಲಿ, ಎಷ್ಟು ಚೆನ್ನಾಗಿತ್ತು. ಬಟ್ ಅಲ್ಲಿ ಹಾಡು ಕೇಳಿಸ್ತಿತ್ತು, ಹಂಗಾಗಿ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಲ್ಲಿ ಪಕ್ಷಿಗಳ ಕೂಗಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಒಂಥರ ಕೇಳೋಕ್ಕೆ ಎಷ್ಟು ಚೆಂದ ಇತ್ತು ಅಂದರೆ ತುಂಬ ಸೂಪರಾಗಿತ್ತು. ನೋಡಿ ಇಲ್ಲಿ ಈಗ ಇಳಿಸ್ತಿದ್ದಾರೆ ಅಷ್ಟೇ. ಒಂದು ರೌಂಡ್ ಅಂದರೆ ತುಂಬ ತುಂಬ ಕಮ್ಮಿ ಇತ್ತು ರೌಂಡ್ ಅದು. ನೋಡಿ ಈಗ ಜನ ಇಳಿತಾ ಇದ್ದಾರೆ, ಅವರಿಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ನಾವು ನೋಡೋದೆಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಈಶ್ವರ ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ರು ಡೆಕೋರೇಷನ್ ಮಾತ್ರ ಈಶ್ವರನಿಗೆ, ಸೂಪರಾಗಿತ್ತು ಫ್ರೆಂಡ್ಸ್ ಇದು ಮಾತ್ರ. ಇದೇ ನೋಡಿ ಫ್ರೆಂಡ್ಸ್ ಗಣೇಶ. ಒಳಗಡೆ ಬಂದ್ವಿ, ಇಲ್ಲೇ ಇರೋದು ಗಣೇಶ, ಆಂಜನೇಯ ಸ್ವಾಮಿ ಹೊತ್ಕೊಂಡಿರೋ ಗಣೇಶ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿತ್ತು ಗಣೇಶ ಮಾತ್ರ. ನೋಡಿ ಆಂಜನೇಯ ಹೆಗಲ ಮೇಲೆ ಗಣೇಶ ಇದೆ, ಚಂದ ಕಾಣ್ತಿತ್ತು ಆಂಜನೇಯ ಸ್ವಾಮಿ ಗಣೇಶ ಎಲ್ಲ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ನೋಡಿ ಫ್ರೆಂಡ್ಸ್, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಕಲ್ಸಕ್ರೆನ ಇಸ್ಕೊಂಡ್ವಿ. ಇಸ್ಕೊಂಡು ತಿಂದು ಊರಿಗೆ ಹೊರಟ್ವಿ ಫ್ರೆಂಡ್ಸ್. ನೋಡಿ ಅಲ್ಲಿ ದೋಣಿಲಿ ಬಂದ್ರಲ್ಲ, ಇನ್ನೂರು ರೂಪಾಯಿ ಕೊಟ್ಟು ಅವರಿಗೆ ಬಂಪರ್ ಪ್ರೈಸ್ ಇಟ್ಟಿದ್ರು. ಅಲ್ಲಿ ಕೂತಿದ್ರಲ್ಲ ಅವರು, ನಾವು ಕೇಳಿದ್ವಿ ಏನಂತ, ಅವ್ರು ಹೇಳಿದರು ದೋಣಿಲಿ ಬಂದವರಿಗೆ ಬಂಪರ್ ಪ್ರೈಸ್ ಅಂತ. ನೋಡಿ ಆಮೇಲೆ ಅಲ್ಲಿ ಫೋಟೋ ತೆಗೆಸ್ಕೊತಿದ್ರು, ನೋಡಿದ್ವಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ಲಾಗಲ್ಲಿ. Thank you, ಧನ್ಯವಾದಗಳು.